ಪ್ರಭು, ಆಭರಣಗಳು, ಮುತ್ತುರತ್ನಗಳು, ವಜ್ರ ವೈಡೂರ್ಯಗಳು ಎಲ್ಲವೂ ಇಲ್ಲಿಯೇ ಇವೆ. ಇವೆಲ್ಲವನ್ನು ನಮ್ಮ ಚೀಲಗಳಲ್ಲಿ ತುಂಬಿಸಿ.
ಇವೆಲ್ಲ ಏನು? ವಜ್ರ ವೈಡೂರ್ಯಗಳಿಗಿಂತ ಅಮೂಲ್ಯವಾದ ಅಮೋಘ ರತ್ನ ಒಂದಿದೆ.
ಏನದು ಪ್ರಭು?
ಹೌಲ ಹೌಲ. ಹೌಲ ಹೌಲ.
DJ Sai in the mix.
ಈ ನಂಜುಂಡ ಏನ್ ಬೇಕಾದ್ರೂ ಸಹಿಸ್ತಾನೆ, ಆದ್ರೆ ಒಂದು ಹೆಣ್ಣಿನ ವಿಷಯದಲ್ಲಿ ಯಾರೇ ಒಂದ್ ಚಿಕ್ಕ ತಪ್ಪು ಮಾಡಿದ್ರು ಅವರನ್ನ ಇವನ್ ಏನ್ ಹೇಳ್ತಾನೋ ಅದನ್ನೇ ಮಾಡ್ತಾನೆ, ಏನ್ ಮಾಡ್ತಾನೋ ಅದನ್ನೇ ಹೇಳ್ತಾನೆ.
ಏ ಸ್ವಲ್ಪ ತಡೀರ ತಡೀರ, ಬಹಳ ವರ್ಷದ ಮೇಲೆ ನಮ್ ಸಾಹಸ ಗುರು, ನೀನ್ ಶುರು ಹಚ್ಕೋ.
ಈ ರಾಜನ್ನ ಯಾರು ಅರ್ಥ ಮಾಡ್ಕೊಳಕ್ಕಾಗಲ್ಲ, ಯಾಕೆಂದ್ರೆ ಮೋಸ ಮಾಡೋರ್ ಕಂಡ್ರೆ ನನ್ಗಾಗೋದಿಲ್ಲ.
ನಾವೇನು ಪುಕ್ಸಟ್ಟೆ ತಗೊಂಡಿಲ್ಲ, ಕೈ ತುಂಬಾ ಕಾಸು ಕೊಟ್ಟಿದ್ದೀವಿ.
ಕೊಬ್ಬಿದ ಮಗನೇ, ಕೋಟಿ ಕೋಟಿನ ಪುಟ್ಕೋಸಿ ಸುತ್ಕೊಂಡು ಓಡಾಡಿರೋ ವಂಶ ಕಂಡ ನಮ್ದು. ನಮ್ತಾವ ಕಾಸಿನ ಬಗ್ಗೆ ಮಾತಾಡ್ತೀಯ ನೀನು? ಎಷ್ಟ ಮಡಗಿದ್ಯಾ ನೀನು?
DJ Sai in the mix.
ಈ ಕೀಳ್ ಜಾತಿ ನಾಯಿನ ನನ್ ಸೊಸೆ ಮಾಡ್ಕೊಂತೇನು? ಯಾವ್ದ ಜಾತಿ? ಎಲ್ಲೈತೆ ಜಾತಿ? ಒಬ್ಬ ಮನುಷ್ಯ ಹುಟ್ಟಿದ 12 ದಿವಸಕ್ಕೆ ಗೊತ್ತಾಯ್ತದೆ ಒಂದು ಹೆಸರು, ಒಂದು ಜಾತಿ. ಅದು ಇನ್ನೊಬ್ರು ಹೇಳಿದ್ರೆ ಸತ್ ಮೇಲೆ ಆ ಹೆಸರಿನಿಂದ ಕೂಗಿದ್ರು ಆ ದೇಹ ಕೇಳಕ್ಕಿಲ್ಲ, ಜಾತಿ ಹೇಳಿದ್ರು ಆ ದೇಹ ಹೇಳಕ್ಕಿಲ್ಲ. ಅಂತ ಜಾತಿ ಬದುಕಿರ್ಬೇಕಾದ್ರೆ ಯಾಕ್ಲಬೇಕು? ವ್ಯಕ್ತಿಯಿಂದ ಜಾತಿ ಅಲ್ಲ, ವೃತ್ತಿಯಿಂದ ಜಾತಿ.
ಏನಣ್ಣ ನೀವು ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋದ್ರೆ ಮೊದ್ಲು ಕೂರ್ಸಿ ಆಮೇಲೆ ಮಾತಾಡ್ ಕಳಿಸ್ತಾರೆ. ನೀವು ಈ ವಯ್ಯನ್ ಮನೆ ಬಂದೆ ಬಂದು ಒಳ್ಳೆ ಭಿಕ್ಷನ್ ತರ ನಿಂತ್ಕೊಂಡಿದ್ದೀರಲ್ಲ, ನಡೀರೋಣ ಹೋಗೋಣ.
No, I have to see that person.